ನೋಡೋರು ಅವರು ಇವರು.
ಮೈಷುಗರ್ ಸಕ್ಕರೆ ಕಾರ್ಖಾನೆ ಖಾಸಗೀಕರಣಗೊಳಿಸಿ ಮಂಡ್ಯತಾಲೂಕು ಕಬ್ಬು ಬೆಳೆಗಾರರ ದಶಕದ ಸಮಸ್ಯೆಯನ್ನು ಶಾಶ್ವತ ಪರಿಹಾರ ಕೊಡಿಸಬೇಕೆಂದು ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಈ ನಮ್ಮ ರೈತ
ಉಳಿದೆಲ್ಲ ಸಕ್ಕರೆ ಕಾರ್ಪ ಕಾರ್ಖಾನೆಗಳು ಕಬ್ಬುವಿಕೆ ಅರಿವಿಕೆಯನ್ನು ಸ್ಟಾರ್ಟ್ ಮಾಡಿ ರೈತರಿಗೆ ಸೂಕ್ತವಾದ ಟೈಮಿಗೆ ಹಣವನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಆದರೆ ಮಂಡ್ಯ ಸಕ್ಕರೆ ಕಾರ್ಖಾನೆಯ ಕಂಪನಿಯು ದುಸ್ಥಿತಿಯಲ್ಲಿದ್ದು ಸರಿಯಾದ ಸಮಯಕ್ಕೆ ರೈತರಿಗೆ ಹಣ ದೊರಕುತ್ತಿಲ್ಲ ಎಂದು ದೂರಿದರು.
ಈ ನಮ್ಮ ರೈತ ಬಾಂಧವರು ನಾವು ಮೆಮೊರಂಡಮ್ ಕೊಡೋಕೆ ಬಂದಿದ್ವಿ. ಇದ್ರ ಬಗ್ಗೆ, ಮೈಷುಗರ್ ಸಕ್ಕರೆ ಕಾರ್ಖಾನೆ ಬಗ್ಗೆ. ಸಕ್ಕರೆ ಕಾರ್ಖಾನೆ ಒಂದು ನಾವು ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದಿಂದ ನಡೀತಾ ಐತೆ. ಇಲ್ಲಿವರೆಗೂ ಕೂಡ ಫ್ಯಾಕ್ಟ್ರಿ ಪ್ರಾಬ್ಲಮಲ್ಲೇ ಹೇಳ್ಕೊ ಬರ್ತಾವ್ರೆ ಹೊರತು ಯಾವುದೇ ರೀತಿಯಾದ ನಮಗೆ ರೈತರಿಗೆ ಸೂಕ್ತವಾದ ಪೇಮೆಂಟ್ ಆಗಲಿ, ಇನ್ ಟೈಮ್ಗೆ ಇನ್ ಟೈಮ್ಗೆ ಫ್ಯಾಕ್ಟ್ರಿ ಕಮೆನ್ಸ್ ಮಾಡೋದೇ ಆಗಲಿ ಯಾವುದೇ ತರಹದ ಮಾಡ್ತಾಯಿಲ್ಲ. ಇವಾಗ ಬನ್ನಾರಿಯವರಾಗ್ಬೋದು, ಕು ಚಾಮುಂಡಿಯವರಾಗ್ಬೋದು, ಕುಂತೂರವರಾಗ್ಬೋದು, ಮತ್ತು ಪಾಂಡವಪುರದವ್ರಾಗ್ಬೋದು, ಅವರು ಸೂಕ್ತ ರೀತಿಯಲ್ಲಿ ಕಬ್ಬು ಸಪ್ಲೈ ಮಾ ಕ ತೆಗಿತಾವ್ರೆ, ಇನ್ ಟೈಮ್ಗೆ ರೈತರಿಗೆ ಪೇಮೆಂಟ್ ಕೊಡ್ತಾವ್ರೆ. ಇವ್ರು ಯಾಕೆ ಮಾಡೋಕ್ಕಾಗ್ತಾಯಿಲ್ಲ ಹಂಗೆ? ಇವಾಗ ಎಲ್ಲ ಸರ್ಕಾರನೂ ಹೇಳ್ತವೆ ನಾನ್ನೂರು ಕೋಟಿ ಈ ಮೈಸೂರಿಗೆ ಹಣ ಕೊಟ್ಟಿದ್ದೀವಿ ಅಂತ. ಆ ನಾನ್ನೂರು ಕೋಟಿ ಏನಾಗೈತೆ ಅಂತ ಇಲ್ಲಿವರೆಗೂ ಯಾರೂ ಏನೂ ಹೇಳ್ತಾ ಇಲ್ಲ. ಇವಾಗ ಹೇಳ್ತಾರೆ ಬಾಯ್ಲಿಂಗ್ ಹೌಸ್ ಪ್ರಾಬ್ಲಮ್ ಐತೆ, ಅರವತ್ತು ಕೋಟಿ ಬೇಕು ಅಂತಾರೆ. ಆ ಬಾಯ್ಲಿಂಗ್ ಹೌಸ್ ಪ್ರಾಬ್ಲಮ್ ಇರಬೇಕಾದ್ರೆ ಇವ್ರು ಫ್ಯಾಕ್ಟ್ರಿ ಯಾಕೆ ರನ್ ಮಾಡಿದ್ರು ಅಂತ ನಮ್ಮ ಒಂದು ರೈತರ ಕ್ವಶನ್ ಆಗಿದೆ. ಮತ್ತು ಇನ್ ಟೈಮ್ಗೆ ಇವಾಗ ಎಲ್ಲ ಫ್ಯಾಕ್ಟ್ರಿಯವ್ರು ಪೇಮೆಂಟ್ ಕೊಟ್ಟವ್ರೆ, ಇನ್ನಾಗೂ ಪೇಮೆಂಟ್ ಕೊಟ್ಟಿಲ್ಲ. ಅದರಿಂದ ಈ ಯಾಕೆ ಈ ಇದು ಇದು ಈ ಥರ ಸರ್ಕಾರ ಸ್ವಾಮ್ಯ ಫ್ಯಾಕ್ಟ್ರಿ ಯಾಕೆ ಈ ಥರ ಅಧ್ವಾನ ಆಗಿದೆ ಅಂತ ನಮಗಂತೂ ತಿಳಿತಾ ಇಲ್ಲ. ಹಲವಾರು ಬಾರಿ ಇವಾಗ ಎಲ್ಲ ಫ್ಯಾಕ್ಟ್ರಿ, ಖಾಸಗಿ ಫ್ಯಾಕ್ಟ್ರಿ ಅವರೆಲ್ಲ ತುಂಬ ಚೆನ್ನಾಗಿ ಹರಿತಾವ್ರೆ, ಪೇಮೆಂಟ್ ಕೊಡ್ತಾವ್ರೆ. ಈ ಸರ್ಕಾರಕ್ಕೆ ಯಾಕೆ ಈ ಈ ಧೋರಣೆ ಮಾಡ್ತಾವ್ರೆ ಅಂತ ನಮ್ಗೆ ಇನ್ನೂ ತಿಳಿತಾ ಇಲ್ಲ. ಅದರಿಂದ ಇವತ್ತು ಇವತ್ತು ಒಂದು ಮನವಿ ಕೊಟ್ಟಿದ್ವಿ, ಡಿ ಜಿಲ್ಲಾಧಿಕಾರಿ ಅವ್ರಿಗೆ ಕೊಟ್ಟಿದ್ವಿ, ಮತ್ತು ಎಂ ಪಿ ಅವ್ರಿಗೆ ಕೊಟ್ಟಿದ್ವಿ.
ಇವತ್ತೇನು ಏನು ವಿಚಾರ ಮನವಿ ಕೊಟ್ರಿ? ಏನು ವಿಚಾರ ಏನು ವಿಚಾರ ಕೊಟ್ಟಿದ್ರಿ?
ಇದು ಕ- ಸೂಕ್ತ ಕಬ್ಬ ಅರಿಬೇಕು, ಇನ್ ಟೈಮು ಪೇಮೆಂಟ್ ಕೊಡಬೇಕು. ಇವ್ರಿಗೆ ಆಗಲಿಲ್ಲ ಕೊಡೋಕೆ, ಮರಿಯೋಕ್ಕಾಗಲಿಲ್ಲ ಅಂದರೆ ಖಾಸಗೀಕರಣ ಮಾಡಿ ಅಂತಲೇ ಹೇಳ್ತಾ ಇದೀವಿ ನಾವು. ಇವ್ರ ಕೈಲಿ ಆಗಲಿಲ್ಲ ಅಂದರೆ ಖಾಸಗೀಕರಣ ಮಾಡಿ. ಖಾಸಗೀಕರಣದಲ್ಲಿ ಎಲ್ಲ ಫ್ಯಾಕ್ಟ್ರಿಯವರು ತುಂಬ ಚೆನ್ನಾಗಿ ಹರಿತಾವ್ರೆ. ಯಾ ಖಾಸಗಿಯವ್ರು ಬಂದರೆ ನೀಟಾಗಿ ಹರಿತಾರೆ. ನಮಗೆ ನಮಗೆ ಬೇಕಾಗಿರೋದೇನೋ ರೈತರಿಗೆ ಇನ್ ಟೈಮು ಪೇಮೆಂಟ್ ಬೇಕು, ಇನ್ ಟೈಮು ಕಬ್ಬು ಬೇಕು. ನಮಗೆ ಟೆಕ್ನಿಕಲ್ ಪ್ರಾಬ್ಲಮ್ ನಮಗೇನಕ್ಕೆ? ನಾವು ಕಬ್ಬು ಬೆಳೀರಿ ಅಂತಾರೆ ಬೆಳಿತೀವಿ, ಕಬ್ಬು ಸಪ್ಲೈ ಕೊಡಿ ಅಂದರೆ ಕೊಡ್ತೀವಿ, ನಮ್ಗೆ ಇನ್ ಟೈಮು ಪೇಮೆಂಟ್ ಕೊಡಿ. ಅದರಿಂದ ನಮಗೆ ಎಲ್ಲ ಫ್ಯಾಕ್ಟ್ರಿಗಳನ್ನ ನೋಡಿದಾಗ ಇವಾಗ ಆಲ್ರೆಡಿ ನಾನು ಮೈಸೂರಿಗೆ ಹೊಡಿಯೋಕ್ಕಾಗಲಿಲ್ಲ ಕಬ್ಬನ್ನ. ನೂರ ಇಪ್ಪತ್ತು ಟನ್ ಕಬ್ಬನ್ನ ಬನ್ನಾರಿ ಕುಡಿದಿದ್ದೀನಿ. ಬನ್ನಾರಿಲಿ ಇಪ್ಪತ್ನಾಲ್ಕು ಗಂಟೆ ಟೈಮು ಪೇಮೆಂಟ್ ಹಾಕಿದ್ದಾರೆ. ನಮ್ಮ ಮೈಸೂರಲ್ಲಿ ಇನ್ನೂ ರೈತರಿಗೆ ಪೇಮೆಂಟ್ ಹಾಕಿಲ್ಲ. ಯಾಕೆ ಈ ಈ ಧೋರಣೆ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಈ ಸರ್ಕಾರದಲ್ಲಿ ಇರೋದು ರಾಜ್ಯ ರಾಜ್ಯದಲ್ಲಿ ಕಟವಾಗಿ ಹತ್ತಿನಾದ್ರೂ ಒಣಗ್ತೈತೆ, ಕಬ್ಬೆತ್ತಿಲ್ಲ.
ಕಟವಾಗ ಕಟವಾಗ ಹತ್ತಿನಾದ್ರೂ ಕಬ್ಬೆತ್ತಿಲ್ಲ ಇನ್ನು ಹೇಳಿ.
ಇವಾಗ ನೆಕ್ಸ್ಟ್ ಇವಾಗ ಕಬ್ಬು ಕಮ್ಮಿ ಇದೆ. ನೆಕ್ಸ್ಟ್ ಟೈಮ್ಗೆ ಏನಾದ್ರೂ ಕಬ್ಬು ಏರಳುವಾಗಾದಾಗ ಖಂಡಿತವಾಗ್ಲೂ ಈ ಫ್ಯಾಕ್ಟ್ರಿಯವರು ನಮ್ಮನ್ನು ದುಸ್ಥಿತಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಮಗೆ ನ್ಯಾಯ ದೊರಕಲ್ಲ ಅಂತ ತಿಳ್ಕೊಂಡಿದ್ದೀವಿ. ಸರಿಯಾದ ರೀತಿಯ ಸೌಲಭ್ಯ ಸಿಗಲ್ಲ ಅಂತ ತಿಳ್ಕೊಂಡಿದ್ದೀವಿ. ಅದರಿಂದ ಇವ್ರನ್ನ ಸೂಕ್ತವಾಗಿ ನಡ್ಸೋಕ್ಕಾಗಲಿಲ್ಲ ಅಂದರೆ ಖಾಸಗಿಯತ್ತ ವಾಲಿ ವಾಲಿಗೆ ನಾವು ರೆಡಿಯಾಗಿದ್ದೀವಿ. ಖಂಡಿತವಾಗ್ಲೂ ಅದಕ್ಕೆ ನಾವು ರೈತರು ಏನು ಬೆಳೆ ಬೆಳೆಗಾರಿದ್ದೀವಿ, ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ನಾವು ಖಂಡಿತವಾಗ್ಲೂ ಹೇಳ್ತೀವಿ.
ಏನು ಹೆಸರು ಸರ್ ನಿಮ್ಮದು?
ಸಾತ್ನೂರು ರವಿ ಅಂತ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಹೇಳಿ ನಾವು ಯಡಿಯೂರಪ್ಪ ಅವ್ರು ಸಿ ಎಂ ಆಗಿದ್ದಾಗಲೇ ಹಲವಾರು ಬಾರಿ ಹಲವಾರು ಬಾರಿ ಹೋರಾಟ ಎಲ್ಲ ಮಾಡಿದ್ವಿ ಖಾಸಗಿ ಮಾಡಿ ಅಂತ ಹೇಳಿ.
ಈಗ ಮೈಷುಗರ್ ಅಧ್ಯಕ್ಷ.
ಇವತ್ತು ಪಾಂಡವಪುರನ ಇದಕ್ಕೆ ಸಹಕಾರ ವ್ಯಾಪ್ತಿಲಿ ನಡೀತಾ ಇತ್ತು, ಆದರೂ ಕೂಡ ದುಸ್ಥಿತಿಲಿ ನಡೀತು. ಅದನ್ನು ಇವಾಗ ನಿರಾಣಿಯವರು ವಹಿಸ್ಕೊಂಡ್ಮೇಕೆ ಇವಾಗ ಪಾಂಡವಪುರ ಜನಗಳು, ನಾನು ನೆನ್ಮೊನ್ನೆ ಎಲ್ಲ ಹೋಗಿದ್ವಿ, ಅಲ್ಲಿ ಯಾವ ರೈತನ ಕೇಳಿದ್ರು ಇನ್ ಟೈಮ್ಗೆ ಪೇಮೆಂಟ್ ಕೊಡ್ತಾವ್ರೆ, ಇನ್ ಟೈಮ್ಗೆ ಕಬ್ಬರಿತಾವ್ರೆ ಅಂತ ಹೇಳ್ತಾರೆ. ನಾವು ಬಂದದ್ದು ನಿರಾಣಿಯವ್ರು ಬಂದದ್ದು ಸೂಕ್ತ ಅಂತ ಹೇಳ್ತಾರೆ. ಅದೇ ರೀತಿ ಖಾಸಗಿಗೆ ನಿರಾಣಿಯವರು ಬಂದರೆ ನಿರಾಣಿಯವರು ಕೊಡಿ, ಮತ್ತೊಬ್ಬರು ಬಂದರೆ ಮತ್ತೊಬ್ಬರು ಕೊಡಿ, ಕೊಟ್ಟು ಫ್ಯಾಕ್ಟ್ರಿನ ಡೆವಲಪ್ಮೆಂಟ್ ಮಾಡಿ ನಮಗೆ ರೈತ ಸಮಸ್ಯೆ ನಿವಾರಣೆ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.